ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಪ್ರತಿಯೊಬ್ಬರಿಗೂ ಕೂಡ ಭೂಮಿ ಮೇಲೆ ಇದ್ದಾರೆ ಅಂತ ಹೇಳಿದರೆ ಒಂದಲ್ಲ ಒಂದು ಸಮಸ್ಯೆ ಇರ್ತದೆ. ಕೆಲವರಿಗೆ ಉಂಟಲ್ಲ ಹಣದ ಸಮಸ್ಯೆ ಇರುವುದಿಲ್ಲ, ಬೇರೆ ಸಮಸ್ಯೆ ಇರ್ತದೆ, ಆರೋಗ್ಯ ಆಗಲಿ ಮತ್ತು ಬೇರೆ ಯಾವುದಾದ್ರೂ ಸಮಸ್ಯೆ ಇರ್ತದೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಬೇರೆ ಯಾವುದು ಸಮಸ್ಯೆ ಇರುವುದಿಲ್ಲ, ಹಣದ ಸಮಸ್ಯೆ ಇರ್ತದೆ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಸಮಸ್ಯೆ ಇದ್ದೇ ಇರ್ತದೆ, ಆಯಿತಾ. ಈಗ ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ತುಂಬ ವರ್ಷದಿಂದ ಹುಡುಗಿ ನೋಡ್ತಾ ಇರ್ತಾರೆ. ಇವಾಗ ಸಾಮಾನ್ಯವಾಗಿ ಎಲ್ಲ ಹುಡುಗರಿಗೂ ಮದುವೆ ಆಗೋದೇ ತುಂಬ ಕಷ್ಟ ಆಗಿದೆ. ತುಂಬ ಜನ ಕಮೆಂಟ್ ಮಾಡ್ತಾರೆ, ಬೇಗ ಮದುವೆ ಆಗಲಿಕ್ಕೆ ಎಂತಾದರೂ ಒಂದು ಹೇಳಿ ಹೇಳಿ ಅಂತ ಹೇಳ್ಕೊಂಡು ಅಂಥವರು. ಮತ್ತು ನಿಮಗೆ ಸಾಲ ತುಂಬ ಜಾಸ್ತಿ ಉಂಟು, ಸಾಲ ತೀರಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳುವವರು ಅಂಥವರು ಕೂಡ. ಮತ್ತು ನಿಮಗೆ ಹಣಕಾಸಿನ ಸಂಬಂಧದಲ್ಲಿ ತೊಂದರೆ ಉಂಟು, ಅಂದರೆ ನಿಮಗೆ ಹಣದ ತೊಂದರೆ ಉಂಟು, ಹಣ ಬರ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡಿರುವವರು, ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡು ಆಸೆ ಇರುವವರು, ಕೆಲವರಿಗೆ ಮಕ್ಕಳಾಗಿರುವುದಿಲ್ಲ, ಅವರಿಗೆ ಮಕ್ಕಳಾಗಬೇಕು ಅಂತ ಹೇಳ್ಕೊಂಡು ಆದರೆ, ಕೆಲವರಿಗೆ ಗಂಡು ಮಗು ಬೇಕು ಅಂತ ಹೇಳ್ಕೊಂಡು ಆಸೆ ಇರ್ತದೆ, ಗಂಡು ಮಗು ಬೇಕು ಅಂತ ಹೇಳ್ಕೊಂಡು ಆಸೆ, ಹೀಗೆ ತುಂಬ ಆಯಿತಾ. ಮನುಷ್ಯರ ಆಸೆಗೆ ಮಿತಿ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಬ್ಬರಿಗೆ ಯಾವುದಾದ್ರೂ ಅಂದರೆ ಪ್ರತಿಯೊಬ್ಬ ಮನುಷ್ಯರಿಗೆ ಯಾವುದಾದ್ರೂ ಒಂದು ವಿಷಯದ ಕೊರತೆ ಇರ್ತದೆ. ನಿಮಗೆ ಯಾವುದೇ ವಿಷಯದಲ್ಲಿ ಬೇಕಾದರೆ ತುಂಬ ಸಮಸ್ಯೆ ಇರಲಿ, ಅಂದರೆ ನಿಮಗೆ ಯಾವ ತೊಂದರೆ ಉಂಟು ನಿಮ್ಮ ಮನಸ್ಸಿಗೆ ಗೊತ್ತಿರ್ತದಲ್ಲ, ಅದು ಬೇರೆಯವ್ರ ಹತ್ರ ಹೇಳಬೇಕಂತ ಹೇಳ್ಕೊಂಡು ಇಲ್ಲ, ಆಯಿತಾ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ, ನನಗೆ ಆ ಸಮಸ್ಯೆ ಉಂಟು, ಈ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ. ನಾನು ಎಂತ ಹೇಳೋದು ಅಂತ ಹೇಳಿದರೆ, ನಿಮ್ಮ ಸಮಸ್ಯೆ ಇದ್ದರೆ ಉಂಟಲ್ಲ, ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ, ಬಿಟ್ಟರೆ ಕಮೆಂಟಲ್ಲಿ ಬರೀಲಿಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಸಮಸ್ಯೆ ಬೇರೆಯವರಿಗೂ ಕೂಡ ಗೊತ್ತಾಗ್ತದಲ್ವ. ನಿಮ್ಮನ್ನು ನೋಡುವುದ ದೃಷ್ಟಿ ಉಂಟಲ್ಲ, ಎಲ್ಲರೂ ಒಂದೇ ಲೆಕ್ಕದಲ್ಲಿ ನೋಡ್ತಾರೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗುದಿಲ್ಲ. ಮತ್ತು ಮತ್ತೊಂದು ಎಂತ ಹೇಳಬೇಕು ಅಂತ ಹೇಳಿದರೆ, ನೀವು ಹರಕೆ ಮಾಡುವಾಗ ಉಂಟಲ್ಲ, ದೇವರಿಗೆ ಹರಕೆ ಮಾಡುವಾಗ ಆ ಹರಕೆಯನ್ನು ಉಂಟಲ್ಲ, ನೀವು ನಾಲ್ಕು ಜನರ ಹತ್ರ ಹೇಳ್ಕೊಬಂದರೆ, ಅಂದರೆ ಇವಾಗ ನನಗೇನೆ ಆಯಿತಾ, ನನಗೆ ಒಂದು ಗಂಡು ಮಗು ಆಗಬೇಕು ಅಂತ ಹೇಳ್ಕೊಂಡು ಆಸೆ ಉಂಟು, ನಾನು ಅದು ಹರಕೆ ಮಾಡಬೇಕು ಅಂತ ಹೇಳ್ಕೊಂಡು ಎಣಿಸಿದ್ದೇನೆ. ದೇವರೇ ನನಗೆ ಒಂದು ಗಂಡು ಮಗು ಆಗುವ ಹಾಗೆ ಮಾಡು, ಹೀಗೆ ಕೊಡ್ತೇನೆ ಹಾಗೆ ಕೊಡ್ತೇನೆ ಅಂತ ಹರಕೆ ಮಾಡಬೇಕು ಅಂತ ಎಣಿಸ್ಕೊಂಡಿದ್ದೇನೆ. ಅದನ್ನು ನಾನೆಂತ ಮಾಡಬೇಕು ಅಂತ ಹೇಳಿದರೆ, ಆ ವಿಷಯ ಅಂದರೆ ನಿಮಗೆ ಗಂಡು ಮಗು ಆಗಬೇಕು ಅಂತ ಹೇಳ್ಕೊಂಡಿರುವ ವಿಷಯ ಉಂಟಲ್ಲ, ನಿಮಗೆ ಮತ್ತೆ ಗಂಡು ಮಕ್ಕಳ ವಿಷಯ ಅಂತಲ್ಲ, ಯಾವುದೇ ನೀವು ದೇವರ ಹತ್ರ ಹರಕೆ ಮಾಡಲಿ, ಆ ವಿಷಯ ಉಂಟಲ್ಲ ನಿಮಗೆ ಮತ್ತೆ ದೇವರಿಗೆ ಮಾತ್ರ ಗೊತ್ತಿರಬೇಕು. ಅದನ್ನು ಬಿಟ್ಕೊಂಡು ನೀವು ಬೇರೆಯವ್ರ ಹತ್ರ ನಾನು ಈ ಥರ ದೇವರ ಹತ್ರ ಹರಕೆ ಮಾಡಿದ್ದೇನೆ, ಆ ಹರಕೆ ತೀರ್ತದೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಹೇಳ್ಕೊಬಂದ್ರೆ ಉಂಟಲ್ಲ, ನಿಮಗೆ ನೀವು ಹೇಳಿರ್ತೀರ ನೋಡಿ, ಒಬ್ಬರು ಮನುಷ್ಯರು ಯಾರದನ್ನೇ ಆಗಲಿ, ಅದು ನಿಮ್ಮ ಕ್ಲೋಸ್ ಫ್ರೆಂಡ್ ಬೇಕಾದರೂ ಆಗಲಿ, ಆಯಿತಾ, ಅವರು ಒಳ್ಳೆಯವರಾದರೆ ಪರವಾಗಿಲ್ಲ. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಎದುರು ಒಳ್ಳೆಯವ್ರ ಥರ ಇದ್ದು ಹಿಂದಿಂದ ನಾಟಕ ಮಾಡ್ತಾರೆ. ಅಂದರೆ ಎದುರುಗಡೆ ನಿಮ್ಮ ಹತ್ರ ಚಂದ ಇರ್ತಾರೆ, ಒಳಗಡೆಯಿಂದ ಅಸೂಯೆ ಇರ್ತದೆ ನಿಮ್ಮ ಒಳಗೆ. ಅವರು ನೀವು ಹೀಗೆ ಹೇಳಿದರೆ ಅಂತ ಹೇಳುವ, ಅಂದರೆ ನನಗೆ ಈ ಥರ ಹರಕೆ ಮಾಡಿದ್ದೇನೆ, ಈ ಹರಕೆ ನನಗೆ ತೀರಬೇಕು, ನನಗೆ ಈ ಥರ ಆಸೆ ಉಂಟು ಅಂತ ಹೇಳ್ಕೊಂಡು ಅವ್ರ ಹತ್ರ ಹೇಳಿದರೆ, ಅವರು ಎದುರುಗಡೆ ಉಂಟಲ್ಲ ನಿಮಗೆ ಆಗಲಿ ಆಗಲಿ ನಿಮ್ಮದು ಆಸೆ ಈಡೇರಲಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಮನಸ್ಸಲ್ಲಿ ಮಾತ್ರ ಇವಳು ಎಣಿಸಿದ್ದು ಆಗಲೇಬಾರ್ದು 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 ಅಂತ ಹೇಳ್ಕೊಂಡು ಹೇಳ್ತಾರೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಎಣಿಸಿದ್ದುಂಟಲ್ಲ, ನಿಮಗೆ ನೀವು ದೇವರ ಹತ್ರ ಹೇಳೋದಕ್ಕಿಂತ ಇವರು ಜಾಸ್ತಿ ಅವರು ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಏನಂತ ಹೇಳಿದ್ರೆ ಅವ್ರು ಎಣಿಸ್ಕೊಂಡಿದ್ದು ಆಗಬಾರ್ದು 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 ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕೋಸ್ಕರ ನೀವು ಎಂತಾದರೂ ಹರಕೆ ಮಾಡಿದರೆ ಅದು ಹರಕೆ ನೆರವೇರುವುದಿಲ್ಲ, ಆಯಿತಾ? ಈ ಕಾರಣದಿಂದ ತುಂಬ ಜನ ಹೇಳ್ತಾರಲ್ಲ, ನಾವು ಹರಕೆ ಮಾಡ್ತೇವೆ, ಹರಕೆ ತೀರುವುದಿಲ್ಲ, ಅದು ನೆರವೇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅದು ಇದೇ ಕಾರಣಕ್ಕೆ. ಆ ಕಾರಣಕ್ಕೆ ಇನ್ನಾದರೂ ನೀವು ದೇವರ ಹತ್ರ ಯಾವುದೇ ಹರಕೆ ಮಾಡಿದರೂ ಕೂಡ ನಂದು ಕಮೆಂಟಲ್ಲಿ ಕೂಡ ಹಾಕಬೇಡಿ, ನಾನು ಈ ಥರ ಹರಕೆ ಮಾಡ್ಬೋದಾ, ಆ ಥರ ಹರಕೆ ಮಾಡ್ಬೋದಾ ಅಂತ. ನೀವು ಯಾವ ಹರಕೆ ಮಾಡಿದ್ರು, ನೀವು ಯಾವ ದೇವರ ಹತ್ರ ಹರಕೆ ಮಾಡಿದರೂ ಕೂಡ ನಿಮಗೆ 100% ನೆರವೇರ್ತದೆ. ಆದರೆ ಆ ಹರಕೆ ನೀವು ಯಾವುದರ ಬಗ್ಗೆ ಮಾತಾಡ್ತೀರ ನೋಡಿ, ಯಾವುದ್ರ ಬಗ್ಗೆ ಹರಕೆ ಕಟ್ಕೊಳ್ತೀರ ನೋಡಿ, ಅದು ನಿಮಗೆ ಮತ್ತೆ ದೇವರಿಗೆ ಮಾತ್ರ ಗೊತ್ತಿರಲಿ, ಬಿಟ್ಟರೆ ಮೂರನೇವರಿಗೆ ಆ ಹರಕೆಯ ಬಗ್ಗೆ ತಿಳಿಯೋದು ಬೇಡ. ಹರಕೆ ಆದ ನಂತರ, ಅಂದರೆ ನಿಮಗೆ ನೀವು ಎಣಿಸಿದ್ದು ಆದ ನಂತರ ಉಂಟಲ್ಲ, ಬೇಕಾದರೆ ಬೇರೆಯವ್ರ ಹತ್ರ ಹೇಳಿ, ಅಂದರೆ ನಾನು ಈ ಥರ ದೇವ್ರ ಹತ್ರ ಹರಕೆ ಮಾಡಿದ್ದೆ, ದೇವರು ನನಗೆ ಈ ಥರ ಪ್ರತಿಫಲ ಕೊಟ್ಟಿದ್ದಾರೆ, ಒಳ್ಳೇದು ಮಾಡಿದ್ದಾರೆ ಅಂತ ಹೇಳ್ಕೊಂಡು ಬೇಕಾದರೆ ಬೇರೆಯವ್ರ ಹತ್ರ ಹೇಳಿ. ಆದರೆ ಹರಕೆ ತೀರುವಕ್ಕಿಂತ ಮುಂಚೆ, ಅಂದರೆ ಹರಕೆ ನೆರವೇರೋದಕ್ಕಿಂತ ಮುಂಚೆ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಮೂರನೇ ವ್ಯಕ್ತಿಗೆ ಈ ವಿಷಯ ಗೊತ್ತಾಗೋದು ಬೇಡ. ಯಾಕೆ ಹೇಳ್ತಿದ್ದೀರ ಅಂತ ಹೇಳಿದ್ರೆ, ಇದು ಕೂಡ ನೀವು ಒಂಥರ ಹರಕೆ ರೀತಿಯಲ್ಲೇ ಮಾಡೋದು. ಇದನ್ನು ಕೂಡ, ಈ ವಿಧಾನವನ್ನು ಕೂಡ ಹರಕೆ ರೀತಿಯಲ್ಲೇ ಮಾಡೋದು. ನಾನೊಂದು ಬಾಕ್ಸ್ ಎಲ್ಲ ಇಟ್ಕೊಂಡು ಕೂತ್ಕೊಂಡಿದ್ದೇನೆ, ನಿಮಗೆ ಎಂತಕ್ಕೆ ಅಂತ ಹೇಳ್ಕೊಂಡು ಆಮೇಲೆ ಗೊತ್ತಾಗ್ತದೆ. ಇದನ್ನು ಕೂಡ ಹಾಗೆ, ಇದು ನಿಮಗೆ ಮತ್ತೆ ದೇವರಿಗೆ ಮಾತ್ರ ಗೊತ್ತಿರಲಿ, ಬಿಟ್ಟರೆ ಮೂರನೇವರಿಗೆ ಹೇಳಲಿಕ್ಕೆ ಹೋಗಬೇಡಿ. ಮನೆಯವರಲ್ಲಿ ಕೂಡ ಕೆಲವರು ಎಂತ ಅಂತ ಹೇಳಿದರೆ, ಮನೆಯಲ್ಲಿ ಕೂಡ ಉಂಟಲ್ಲ, ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗುದಿಲ್ಲ, ಆ ಥರದವರು ಇರ್ತಾರೆ. ಆ ಕಾರಣಕ್ಕೆ ಹೇಳಿದ್ದು. ನೀವೇನು ಮಾಡಬೇಕು ಅಂತ ಹೇಳಿದರೆ, ನಾಡಿದ್ದು ಶುಕ್ರವಾರ ದಿವಸ ಅಂದರೆ ಗೌರಿ ಹಬ್ಬ ಉಂಟಲ್ಲ, ಆ ದಿವಸ ಒಳ್ಳೆಯದು ಆಯಿತಾ. ನೀವು ಎಂತ ಎಣಿಸಿದರೂ ಕೂಡ ನಿಮಗೆ 100% ನೆರವೇರ್ತದೆ. ಆ ಕಾರಣಕ್ಕೆ ಹೇಳಿದ್ದು. ಆ ದಿವಸ ಎಂತ ಮಾಡಿ ಅಂತ ಹೇಳಿದರೆ, ನೀವು ಶುಕ್ರವಾರ ದಿವಸ ಗೌರಿ ಹಬ್ಬ ಅಲ್ಲ, ಇದು ಗುರುವಾರ ದಿವಸನೇ ಎಂತ ಮಾಡಿ ಅಂತ ಹೇಳಿದರೆ, ಗುರುವಾರ ದಿವಸನೇ ಹೋಗಿ, ಅಂದರೆ ಇವಾಗ ನಾನು ಈಗ ವಿಡಿಯೋ ಅಪ್ಲೋಡ್ ಮಾಡಿದ್ದು ಇವತ್ತು ಬುಧವಾರ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಗುರುವಾರ ದಿವಸ, ಬುಧವಾರ ಬೇಕಾದರೂ ತಗೊಬಂದರೆ ಕೂಡ ಪರವಾಗಿಲ್ಲ, ಗುರುವಾರ ಕೂಡ ಹೋದರೂ ಕೂಡ ಪರವಾಗಿಲ್ಲ. ನೀವೇನು ಮಾಡಿ ಅಂತ ಹೇಳಿದರೆ, ಪಲಾವ್ ಎಲೆಯನ್ನು ತೊಗೊಂಬರ್ಬೇಕು ಆಯಿತಾ. ಪಲಾವ್ ಎಲೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಬಿರಿಯಾನಿ ಎಲೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ನೋಡಲಿಕ್ಕೆ ನೋಡಿ ಹೀಗೆ ಇರ್ತದೆ, ಎಲೆ ಇರ್ತದೆ ಅದು. ಆದರೆ ಯಾವ ಥರ ಇರಬೇಕು ಎಲೆ ಅಂತ ಹೇಳಿದರೆ, ಒಂದು ಕೂಡ ಅದರಲ್ಲಿ ಪ್ರಾಬ್ಲಮ್ ಇರಬಾರ್ದು, ಚಂದ ಇರಬೇಕು. ಹೀಗೆ ಎಲೆ ಉಂಟಲ್ಲ, ಒಂದು ಕಟ್ಟು ಕೂಡ ಇರಬಾರ್ದು. ಆ ಥರದ ಎಲೆಗಳನ್ನು ತಗೊಬನ್ನಿ ನೀವು. ಮತ್ತು ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಹೀಗೆ ಫೋಲ್ಡ್ ಮಾಡಿ ಎಲ್ಲ ಕೊಡ್ತಾರೆ. ಅಂದರೆ ನೀವು ಅಡುಗೆಗೆ ಯೂಸ್ ಮಾಡ್ತೀರಾ ಅಂತ ಹೇಳ್ಕೊಂಡು ಫೋಲ್ಡ್ ಮಾಡಿ ಕೊಡ್ತಾರೆ. ಅದು ನೀವು ಮನೆಗೆ ಬಂದು ಬಿಡಿಸಿದ್ರೆ ಎಲ್ಲ ಹರಿದೋಗಿ ಎಲ್ಲ ಇರ್ತದೆ. ಹೀಗೆ ಹರಿದು ನೋಡಿ, ಹೀಗೆ ಹರಿದಿರ್ತದೆ, ಅಥವಾ ಈ ಥರ ಮುರಿದಿರ್ತದೆ, ಇಲ್ಲ ಅಂತ ಹೇಳಿದ್ರೆ ಹೀಗೆ ಈ ಜಾಗದಲ್ಲಿ ನೋಡಿ ಈ ಥರ ಇರ್ತದೆ, ಈ ಥರ ಎಲ್ಲ ಇರ್ತದೆ. ಹೀಗೆಲ್ಲ ಇದ್ದರೆ ಉಂಟಲ್ಲ, ಪ್ರಯೋಜನಕ್ಕೆ ಬೀಳುವುದಿಲ್ಲ ನಿಮಗೆ. ಅದು ಎಲೆ ಉಂಟಲ್ಲ, ಚಂದ ಇರಬೇಕು ಆಯಿತಾ. ಒಂದು ಎಲ್ಲೂ ಕೂಡ ಬೆಂಡಾಗಬಾರ್ದು, ಎಲ್ಲೂ ಕೂಡ ಕಟ್ಟಾಗಿರಬಾರ್ದು, ಎಲ್ಲೂ ಕೂಡ ಈ ಥರ ನೋಡಿ ಹೀಗೆ ಆಗಿರಬಾರ್ದು, ನೋಡಿ ಈ ಥರ ಆಗಿರಬಾರ್ದು ಅಂತ ಎಲೆಯನ್ನು ತಗೊಂಡು ಎಂತ ಮಾಡಬೇಕು ಅಂತ ಹೇಳಿದರೆ, ಇದನ್ನು ಬುಧವಾರ ಇಲ್ಲ ಗುರುವಾರ ಸಾಯಂಕಾಲ ದಿವಸ, ಸಾಯಂಕಾಲ ಆದರೂ ಕೂಡ ಪರವಾಗಿಲ್ಲ, ನೀವು ಎಲ್ಲಿ ಹೊರಗಡೆ ಹೋಗ್ತೀರಿ ನೋಡಿ ಆ ಟೈಮಲ್ಲಾದರೂ ಕೂಡ ಪರವಾಗಿಲ್ಲ, ಯಾವ ಸಮಯದಲ್ಲಾದರೂ ಕೂಡ ಪರವಾಗಿಲ್ಲ, ಈ ಪಲಾವ್ ಎಲೆಯನ್ನು ತೆಗೆದುಕೊಂಡು ಬನ್ನಿ. ಆಮೇಲೆ ಈ ಪಲಾವ್ ಎಲೆಯಲ್ಲಿ ಉಂಟಲ್ಲ, ಎಂತ ಬರಿಬೇಕು ಅಂತ ಹೇಳಿದರೆ ನಿಮಗೆ ಎಂತ ಆಸೆ ಉಂಟು ನೋಡಿ, ನಿಮ್ಮ ಮನಸ್ಸಲ್ಲಿ ನಿಮಗೆ ಮದುವೆ ಆಗಬೇಕು ಅಂತ ಆಸೆ ಉಂಟು, ಅಥವಾ ನಿಮಗೆ ಮಕ್ಕಳಾಗಬೇಕು ಅಂತ ಆಸೆ ಉಂಟು, ಸಾಲ ತೀರಬೇಕು, ಅಥವಾ ನಿಮಗೆ ಎಂತೆಲ್ಲ ಆಗಬೇಕು ನೋಡಿ, ಅದೆಲ್ಲ ಆಸೆಯನ್ನು, ಎಂಥ ಆಸೆ, ಯಾವುದಾದ್ರೂ ಒಂದು ಆಸೆ ಆಯಿತಾ, ತುಂಬ ಆಸೆ ಎಲ್ಲ ಬರಲಿಕ್ಕೆ ಹೋಗಲಿಕ್ಕಿಲ್ಲ. ಅದನ್ನು ಯಾವುದರಲ್ಲಿ ಬರಿಬೇಕಂತ ಹೇಳಿದರೆ ಬ್ಲೂ ಕಲರ್ ಪೆನ್ನಲ್ಲಿ ಬರೀಲಿಕ್ಕೆ ಹೋಗಬಾರ್ದು. ಬ್ಲೂ ಕಲರ್ ಇಂಕ್ದು ಪೆನ್ ಇರ್ತದೆ ನೋಡಿ, ಆ ಪೆನ್ನಲ್ಲಿ ಬರೆದ್ರೆ ಆಗೋದಿಲ್ಲ. ಅದು ಶನಿಗೆ ಇಷ್ಟವಾದ ಕಲರ್ ಆಯಿತಾ, ಬ್ಲೂ ಕಲರ್ ಅಂದರೆ ನೀಲಿ ಬಣ್ಣ ಶನಿಗೆ ಇಷ್ಟವಾದ ಬಣ್ಣ. ಆ ಕಾರಣಕ್ಕೆ ನೀವು ಪಲಾವ್ ಎಲೆಯಲ್ಲಿ ಉಂಟಲ್ಲ ನೀಲಿ ಕಲರ್ದ ಬಣ್ಣದ ಪೆನ್ನಲ್ಲಿ ಬರೆದ್ರೆ ನಿಮಗೆ ಎಂತ ಸಹ ಆಗೋದಿಲ್ಲ, ನಿಮ್ಮ ಎನಿಸಿದ್ದು ಆಗೋದಿಲ್ಲ. ಜೊತೆಗೆ ನೀವು ಉಂಟಲ್ಲ ಕೆಂಪು ಬಣ್ಣದ ಪೆನ್ನಲ್ಲಿ ಬರೆದ್ರೂ ಕೂಡ ಆಗೋದಿಲ್ಲ, ಕಪ್ಪು ಬಣ್ಣದ ಪೆನ್ನಲ್ಲಿ ಬರೆದ್ರೂ ಕೂಡ ಆಗುದಿಲ್ಲ. ನೀವು ಬರೆಯುವುದಾದರೆ ಉಂಟಲ್ಲ ಇದರಲ್ಲಿ ನಿಮಗೆ ಆಸೆ, ನಿಮ್ಮ ಆಸೆಯನ್ನು ಬರಿಬೇಕಂತ ಹೇಳಿದರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಹಸಿರು ಬಣ್ಣದ ಪೆನ್ ಉಂಟಲ್ಲ, ಗ್ರೀನ್ ಕಲರ್ ಪೆನ್, ಆ ಗ್ರೀನ್ ಕಲರ್ ಪೆನ್ನಲ್ಲಿ ಇದರಲ್ಲಿ ನಿಮಗೆ ಆಸೆ ಅಂತ ಉಂಟು ನೋಡಿ, ಆ ಆಸೆಯನ್ನು ಈ ಕಡೆ ಹಿಂದ್ಗಡೆ ಸೈಡಲ್ಲಿ ಬರಿಬೇಡಿ ನೋಡಿ, ಈ ಥರ ಹಿಂದ್ಗಡೆ ಸೈಡಲ್ಲಿ ಬರಿಬೇಡಿ, ಈ ಮುಂದೆಗಡೆ ಸೈಡಲ್ಲಿ ನಿಮ್ಮ ಆಸೆ ಅಂತ ಉಂಟು ನೋಡಿ, ಅದನ್ನು ಬರೆಯಿರಿ. ಒಂದು ವೇಳೆ ನಿಮಗೆ ಗ್ರೀನ್ ಕಲರ್ ಪೆನ್ ಸಿಗಲೇ ಇಲ್ಲ ಅಂತ ಹೇಳ್ಕೊಂಡಾದರೆ ಭಯ ಬೀಳುವ ಅಗತ್ಯ ಇಲ್ಲ. ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಅರಶಿನ ಕುಂಕುಮ ಇದ್ದೇ ಇರ್ತದಲ್ಲ, ಆ ಅರಶಿನಕ್ಕೆ ಸ್ವಲ್ಪ ನೀರು ಬೆರೆಸಿ ಉಂಟಲ್ಲ, ಮತ್ತು ನೀರು ಬೆರೆಸಿ ಆದ ನಂತರ ಉಂಟಲ್ಲ ನೀವೆಂತ ಮಾಡಿ ಅಂತ ಹೇಳಿದ್ರೆ ಈ ಥರ ಹೂವಿದುಂಟಲ್ಲ, ಹೂವಿದ ದಂಟಲ್ಲಿ ಬೇಕಾದರೆ ಬರಿಬೋದು, ಇಲ್ಲ ಅಂತ ಹೇಳಿದ್ರೆ ವೀಳ್ಯದೆಲೆದ್ದು ಕಡ್ಡಿ ಉಂಟಲ್ಲ ಅದರಲ್ಲಿ ಬೇಕಾದರೆ ಬರಿಬೋದು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಗಿಡ ಹೊಡ್ತದಲ್ಲ, ಆ ಗಿಡದ ಇದು ಎಲೆಯನ್ನು ಬೇಕಾದರೆ ತೆಗೆದು ಅಂದರೆ ಅದರದ್ದು ದಂಟು ಉಂಟಲ್ಲ ಅದರಲ್ಲಿ ಕೂಡ ಬರಿಬೋದು. ನಿಮಗೆ ಯಾವುದು ಸುಲಭ ಆಗ್ತದೆ ಅದರಲ್ಲಿ ಬರಿಬೋದು. ಎಂತ ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಅರಶಿನ ಪುಡಿಗೆ ನೀರು ಮಿಕ್ಸ್ ಮಾಡಿ ಅದರಲ್ಲಿ ಎಂತ ಮಾಡಿ ಅಂತ ಹೇಳಿದರೆ ಆಮೇಲೆ ಅದರಲ್ಲಿ ಅದ್ದಿ ಉಂಟಲ್ಲ ಇದರಲ್ಲಿ ಬರಿಬೇಕು ಆಯಿತಾ. ನಿಮಗೆ ಎಂತ ಆಸೆ ನೋಡಿ, ಇದರಲ್ಲಿ ಎದ್ದು ಕಾಣಿಸ್ಬೇಕು ಅಂತ ಹೇಳ್ಕೊಂಡಿಲ್ಲ, ನೀವು ಬರೆದಿದ್ದು ನಿಮಗೆ ಮತ್ತು ದೇವರಿಗೆ ಆಯಿತಾ ಗೊತ್ತಿದ್ದರೆ ಸಾಕಾಗ್ತದೆ. ತುಂಬ ಜನರಿಗೆ ಎದ್ದು ಕಾಣಿಸ್ಬೇಕು ಅಂತ ಹೇಳ್ಕೊಂಡು ಏನೂ ಅಗತ್ಯ ಇಲ್ಲ. ಪೆನ್ನಲ್ಲಿ ಬರೆದ್ರೆ ಎದ್ದು ಕಾಣಿಸ್ತದೆ ಆಯಿತಾ, ಎಲ್ಲರಿಗೂ ಎದ್ದು ಕಾಣಿಸ್ತದೆ. ನೀವು ಅರಶಿನದಲ್ಲಿ ಬರೆದ್ರೆ ನಿಮಗೆ ಅಷ್ಟು ಕಾಣಿಸಿಲ್ಲ. ಅರಶಿನ ಬೇಕಾದರೆ ಬರಿಬೋದು, ಶ್ರೀಗಂಧದಲ್ಲಿ ಬೇಕಾದರೆ ಬರಿಬೋದು, ದೇವರ ಮನೆಯಲ್ಲಿ ಯಾವುದಾದ್ರೂ ವಸ್ತುವಿಂದ ಬೇಕಾದರೆ ಬರಿಬೋದು, ಎಂತ ಸಹ ಆಗೋದಿಲ್ಲ ಆಯಿತಾ. ನಿಮಗೆ ಅದರಲ್ಲೇ ಬರಿಬೇಕು ಇದರಲ್ಲೇ ಬರಿಬೇಕಂತ ಇಲ್ಲ, ಯಾವುದೇ ವಸ್ತುವಿಂದ ಬರಿಬೋದು. ಆದರೆ blue ink, black ink, red ಇಂಕಲ್ಲಿ ಬರೀಲಿಕ್ಕೆ ಹೋಗಬೇಡಿ. ನಿಮ್ಮದು ಕೆಲಸ ನೀವು ಎಂತ ಮಾಡಿದರೂ ಕೂಡ ಅದು ನಿಮ್ಮ ಆಸೆ ಈಡೇರುವುದೇ ಇಲ್ಲ, ಆ ಕಾರಣ ಕೇಳಿದ್ದು. ಹೀಗೆ ಬರೆದಾದ ನಂತರ ಎಂತ ಮಾಡಿ ಅಂತ ಹೇಳಿದರೆ ಎರಡು ಎಲೆಯಲ್ಲಿ ಬರೆಯಿರಿ. ಅಂದರೆ ಇದು ಬೆಳಗಿನ ಜಾವ ಈ ಕೆಲಸ ಮಾಡಬೇಕು ಆಯಿತಾ. ಬೆಳಿಗ್ಗೆ ಕೆಲಸ ಮಾಡಿ ಎರಡೂ ಎಲೆಯಲ್ಲಿ ಕೂಡ ಬರೆದಿಟ್ಕೊಳ್ಳಿ ಆಯಿತಾ. ಬರೆದಿಟ್ಕೊಂಡು ಎಂತ ಮಾಡಿ ಅಂತ ಹೇಳಿದರೆ ಒಂದು ಎಲೆಯನ್ನು ಆಯಿತಾ, ಒಂದು ಎಲೆಯನ್ನು ಎಂತ ಮಾಡಿ ಅಂತ ಹೇಳಿದರೆ ಈ ಥರದ್ದು ನಿಮಗೆ ಕುಬೇರ ಬಾಕ್ಸ್ ಅಂತ ಹೇಳ್ಕೊಂಡು ಸಿಗ್ತದೆ ಆಯಿತಾ. ಕುಬೇರ ಬಾಕ್ಸ್ ಅಂತ ಹೇಳಿದರೆ ನಿಮಗೆ ಅಂಗಡಿಯಲ್ಲಿ ಸಿಗ್ತದೆ, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಬೇಕಾದರೆ ಸಿಗ್ತದೆ ಆಯಿತಾ. ಕುಬೇರ ಬಾಕ್ಸ್ ಈ ಥರ ಇರ್ತದೆ ನೋಡಿ, ನೋಡಿ ಹೀಗೆ ಇರ್ತದೆ. ಮತ್ತು ನಿಮಗೆ ಉಂಟಲ್ಲ ಎಲ್ಲ ಐಟಮ್ ಇರುವ ಕುಬೇರ ಬಾಕ್ಸ್ ಕೂಡ ಸಿಗ್ತದೆ. ಅಂದರೆ ಇದರೊಳಗೆ ಕುಬೇರಂದು ಮತ್ತು ಲಕ್ಷ್ಮಿದು ಫೋಟೋ ಇರ್ತದೆ, ಮತ್ತು ಪಾದ ಇರ್ತದೆ, ಶಂಖ ಇರ್ತದೆ, ಮತ್ತು ಇದು ಕವಡೆ ಇರ್ತದೆ, ಮತ್ತು ಇದು ಏನು ಹೇಳ್ತಾರೆ, ಕುಬೇರನಿಗೆ ಮತ್ತು ಲಕ್ಷ್ಮಿಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಬೇಕಾದರೆ ಸಿಗ್ತದೆ. ಆ ಥರದ್ದು ಬಾಕ್ಸ್ ಬೇಕಾದರೂ ತೊಗೋಬೋದು ನೀವು. ಇಲ್ಲ ಅಂತ ಹೇಳಿದರೆ ನಿಮಗೆ ಕುಬೇರ ಬಾಕ್ಸ್ ಈ ಥರ ಖಾಲಿ ಇರುವ ಕುಬೇರ ಬಾಕ್ಸ್ ಕೂಡ ಸಿಗ್ತದೆ. ಈ ಥರ ಇರ್ತದೆ ನೋಡಲಿಕ್ಕೆ ನೋಡಿ ಹೀಗೆ. ನಾನು ಈ ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡು ನನ್ನ ಮನಸ್ಸಲ್ಲಿ ಕೂಡ ಒಂದು ಆಸೆ ಉಂಟು. ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರ್ತದೆ ಆಯಿತಾ. ಆಸೆ ಇಲ್ಲದೆ ಇರುವ ಮನುಷ್ಯ ಭೂಮಿ ಮೇಲೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣಕ್ಕೆ ಹೇಳಿದ್ದು, ನಿಮಗೆ ಸಾಧ್ಯವಾದರೆ ನಿಮಗೆ ಕುಬೇರ ಬಾಕ್ಸ್ ಈ ಥರದ್ದು ಸಿಕ್ಕಿದ್ರೆ ಉಂಟಲ್ಲ, ಕುಬೇರ ಬಾಕ್ಸ್ ತಗೊಳ್ಳಿ. ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೇಲಿ ಈ ಥರದ್ದು ಕುಬೇರ ಬಾಕ್ಸ್ ತಗೊಳ್ಳಿ ಇಲ್ಲ, ನಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವೆಂತ ಮಾಡಿ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಗೋಲ್ಡ್ ಬಾಕ್ಸ್ ಅಥವಾ ಚಿನ್ನದ ಬಾಕ್ಸ್ ಇರ್ತದಲ್ಲ, ಚಿನ್ನದ ಬಾಕ್ಸ್ ಎಲ್ಲರ ಮನೇಲಿ ಇರ್ತದೆ. ಚಿನ್ನದ ಬಾಕ್ಸ್ ಕೂಡ ಸಿಗಲಿಲ್ಲ ಅಂತ ಹೇಳ್ಕೊಂಡಾದ್ರೆ, ಅಂದರೆ ಚಿನ್ನದಕ್ಕೆಲ್ಲ ತಗೊಳ್ಳುವಾಗ, ಚಿನ್ನ ತಗೊಳ್ಳುವಾಗ ಬಾಕ್ಸ್ ಸಿಗ್ತದೆ ನೋಡಿ, ಅಂಥದ್ದು ಕೂಡ ನಿಮ್ಮ ಮನೇಲಿ ಇಲ್ಲ ಅಂತ ಹೇಳಿದರೆ ಈ ಥರದೊಂದು ಗಾಜಿನ ಬಾಟ್ಲಾದರೂ ಕೂಡ ಪರವಾಗಿಲ್ಲ ನೋಡಿ. ಈ ಥರದ್ದು ಮುಚ್ಚಳ ಥರ ಇರ್ತದೆ ನೋಡಿ, ಹೀಗೆ ನೋಡಿ ಈ ಥರ ಇರ್ತದೆ. ನಿಮಗೆ ಇದೇ ಥರ ಡಿಸೈನಲ್ಲಿ ತೊಗೋಬೇಕಂತ ಇಲ್ಲ. ಒಟ್ಟು ನಿಮ್ಮ ಮನೆಯಲ್ಲಿ ಗಾಜಿದು ಉಂಟಲ್ಲ, ಗಾಜಿದು ಅಥವಾ ಪಿಂಗಾಣಿದು ಯಾವುದಾದ್ರೂ ಬಾಟಲ್ ಇದ್ದರೂ ಕೂಡ ಪರವಾಗಿಲ್ಲ ಆಯಿತಾ. ನಾನು ಇದು ಈ ಥರದ್ದು ನನ್ನ ಹತ್ರ ಉಂಟು, ಆ ಕಾರಣಕ್ಕೆ ನಾನು ಇದನ್ನು ತೋರಿಸ್ತಾ ಇದ್ದೇನೆ. ನಿಮ್ಮ ಹತ್ರ ಈ ಥರದ್ದಿದ್ದರೆ ಪರವಾಗಿಲ್ಲ, ಇಲ್ಲ ಅಂತ ಹೇಳಿದರೆ ಈ ಥರದ್ದು ಕುಬೇರಂದು ಬಾಕ್ಸ್ ಕೂಡ ಪರವಾಗಿಲ್ಲ, ಇದ್ದರೆ ಪರವಾಗಿಲ್ಲ. ಪ್ಲಾಸ್ಟಿಕ್ಕಲ್ಲಿ, ಸ್ಟೀಲಲ್ಲಿ, ಕಬ್ಬಿಣದಲ್ಲೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಎಂತ ಮಾಡಬೇಕು ಅಂತ ಹೇಳಿದರೆ, ಇದರಲ್ಲಿ ನಾನು ಹೇಳಿದೆ ನೋಡಿ, ನಿಮಗೆ ಎಂಥ ಆಸೆ ಉಂಟು ಮನಸ್ಸಲ್ಲಿ ಎಣಿಸ್ಕೊಂಡು ಇದರಲ್ಲಿ ಬರೀರಿ ಅಂತ ಹೇಳ್ಕೊಂಡು ಬರೆದಾದ ನಂತರ ಉಂಟಲ್ಲ, ನೀವು ಬರೆಯುತ್ತಾ ಇರಬೇಕಾದ್ರೂ ಕೂಡ ನೀವು ಕಣ್ಣು ಮುಚ್ಕೊಂಡು ದೇವರ ಹತ್ರ ಬೇಡ್ತಾ ಇರಬೇಕು, ನನಗೆ ಇದು ಆಸೆ ಉಂಟು, ನನಗೆ ಈ ಆಸೆ ನೆರವೇರ್ತದೆ, ನೆರವೇರಬೇಕು ಅಂತ ಹೇಳ್ಕೊಂಡು ಬೇಡ್ಕೊಳ್ಬೇಡಿ. ನನಗೆ ನಿಮ್ಮ ಮೇಲೆ ನಂಬಿಕೆ ಉಂಟು, ನನಗೆ ಮದುವೆ ಆಗ್ತದೆ, ನನಗೆ ಮದುವೆ ಆಗ್ತದೆ, ನನಗೆ ಮದುವೆ ಆಗ್ತದೆ ಅಂತ ಹೇಳ್ಕೊಂಡು ನಂಬಿಕೆ ಉಂಟು ಅಂತ ಹೇಳ್ಕೊಂಡು ನನಗೆ ಮದುವೆ ಆಗಬೇಕು ಅಂತ ಹೇಳ್ಕೊಂಡು ಬರೀರಿ. ನನ್ನ ಸಾಲ ತೀರ್ತದೆ, ನನಗೆ ಗೊತ್ತುಂಟು, ನನ್ನ ಸಾಲ ನನಗೆ ತೀರ್ತದೆ ಅಂತ ಹೇಳ್ಕೊಂಡು ನನಗೆ ಗೊತ್ತು, ನನ್ನ ಸಾಲ ಬೇಗನೆ ತೀರ್ತದೆ ಅಂತ ನನಗೆ ಗೊತ್ತು ಅಂತ ಹೇಳ್ಕೊಂಡು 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 ಸಾಲದ ಬಗ್ಗೆ ಇದ್ದರೆ ಸಾಲದ ಬಗ್ಗೆ ಬರೀರಿ. ನಿಮಗೆ ಒಡವೆ ತೊಗೊಳ್ಬೇಕು ಅಂತ ಎಷ್ಟಿದ್ರೆ, ನನಗೆ ಒಡವೆ ತೊಗೋಬೇಕು, ಒಡವೆ ತೊಗೋಬೇಕು, ನನಗೆ ಒಡವೆ ತೊಗೊಳ್ತೇನೆ ನಾನು, ಒಡವೆ ತೊಗೊಳ್ತೇನೆ ನಾನು, ಆಯಿತಾ, ತಗೋಬೇಕು ಅಲ್ಲ, ಸಾರಿ, ತೊಗೊಳ್ತೇನೆ ನಾನು, ಖಂಡಿತ ಒಡವೆ ತೊಗೊಳ್ತೇನೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಎಣಿಸ್ಕೊಂಡು ಇದ್ರ ಮೇಲೆ ಬರೀರಿ. ಹಾಗೆ ಮನೆ ತೊಗೊಳ್ಬೇಕಾದ್ರೆ, ನಿಮಗೆ ಕಾರ್ ತೊಗೋಬೇಕಾದ್ರೆ, ಗಾಡಿ ತೊಗೋಬೇಕು, ನಿಮಗೆ ಎಂತ ಬೇಕಾದರೂ ನೀವು ಆಸೆ ಇದ್ದರೆ ಕೂಡ ಈ ಶುಕ್ರವಾರ ದಿವಸ ಮಾಡಿದರೆ 100% ನಿಮಗೆ ನೆರವೇರ್ತದೆ. ಆದರೆ ನೀವು ಆಲೋಚನೆ ಮಾಡಿ ಬರಿಬೇಕು, ಖಂಡಿತ ನನಗೆ ಆಗ್ತದೆ, ಖಂಡಿತ ನನಗೆ ಆಗ್ತದೆ ಅಂತ ಹೇಳ್ಕೊಂಡು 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 ಬರೆದ್ರೆ ಉಂಟಲ್ಲ, ಬರೆದು ಎರಡರಲ್ಲಿ ಬರಿಬೇಕು, ಪಲಾವ್ ಎಲೆಯಲ್ಲಿ ಎರಡರಲ್ಲಿ ಬರೆದು ಒಂದು ಪಲಾವ್ ಎಲೆಯನ್ನು ಎಂತ ಮಾಡಿ ಅಂತ ಹೇಳಿದರೆ, ಈ ಥರ ಕುಬೇರದ ಬಾಕ್ಸ್ ಉಂಟಲ್ಲ, ಅಂದರೆ ನಾನು ಕುಬೇರ ಬಾಕ್ಸ್ ಉಂಟು ನಿಮ್ಮ ಹತ್ರ ಈ ಥರದ್ದು ಇದ್ದರೆ ಈ ಥರದಲ್ಲಿ ಹಾಕಿ, ಇಲ್ಲ ಅಂತ ಹೇಳಿದರೆ ನಿಮ್ಮದು ಗೋಲ್ಡ್ ಬಾಕ್ಸ್ ಇದ್ದರೆ ಗೋಲ್ಡ್ ಬಾಕ್ಸಲ್ಲಿ ಬೇಕಾದರೆ ಹಾಕಿ. ಮತ್ತು ಬೇರೆ ಅಂದರೆ ಪ್ಲಾಸ್ಟಿಕ್ ಎಲ್ಲ ಬೇಡ ಆಯಿತಾ, ಪ್ಲಾಸ್ಟಿಕ್ ಎಲ್ಲ ಬೇಡ, ಅದರಲ್ಲೆಲ್ಲ ನೀವು ಇಟ್ಟರೂ ಕೂಡ ನಿಮಗೆ ಪ್ರಯೋಜನಕ್ಕೆ ಬರುವುದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು. ಬರೆದು ಒಂದು ಎಲೆಯನ್ನು ಕುಬೇರ ಇದರಲ್ಲಿ ಬಾಕ್ಸಲ್ಲಿ ಇಟ್ಟು, ಕುಬೇರ ಬಾಕ್ಸಲ್ಲಿ ಇಟ್ಟು ಈ ಥರ ಮುಚ್ಚಿ ದೇವರ ಕೋಣೆಯಲ್ಲಿ ಇಡಿ ಆಯಿತಾ. ಆ ದಿವಸ ಬೆಳಿಗ್ಗೆ ದೇವರ ಕೋಣೆಯಲ್ಲಿ ಇಡಿ.
ನೋಡಿ, ಇವಾಗ ಒಂದು ಎಲೆಯನ್ನು ನೀವು ಬರೆದು, ಅಂದರೆ ನಿಮ್ಮ ಆಸೆ ಅಂತ ಉಂಟು ನೋಡಿ, ಆಸೆಯನ್ನು ಬರೆದು ನೀವು ಕುಬೇರನಿಗೆ ಒಪ್ಪಿಸಿದ್ದೀರಾ ಅಥವಾ ಕುಬೇರನ ಹತ್ರ ಹೇಳಿದ್ದೀರಾ, ಕುಬೇರ ಮತ್ತು ಲಕ್ಷ್ಮಿ ಹತ್ರ ಹೇಳಿದ್ದೀರಾ ನನಗೆ ಈ ಥರ ಆಸೆ ಉಂಟು ಅಂತ. ಅದು ನಿಮಗೆ ಆಸೆ ಈಡೇರ್ತದೆ, ಆಯಿತಾ. ಇವಾಗ ಇನ್ನೊಂದು ಎಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಚಿಕ್ಕ ಒಂದು ಹಣತೆ ತಗೊಳ್ಳಿ. ಹಣತೆ ಬೇಕಂತ ಇಲ್ಲ, ನೀವು ಬೇಕಾದರೆ ನಿಮ್ಮ ಮನೆಯಲ್ಲಿ ಹಿತ್ತಾಳೆದು ಪಾತ್ರೆ ಉಂಟಲ್ಲ, ಪಾತ್ರೆ ಇದ್ದರೆ ಕೂಡ ಆಗ್ತದೆ, ಯಾವುದ್ರಲ್ಲಾದರೂ ಕೂಡ ಪರವಾಗಿಲ್ಲ. ನೀವೆಂತ ಮಾಡಿ ಅಂತ ಹೇಳಿದರೆ ಒಂದು ಕರ್ಪೂರ ಹಾಕಬೇಕು, ಆಯಿತಾ. ಮತ್ತು ದೇವರದ್ದು ದೀಪದ ಬತ್ತಿ ಉಂಟಲ್ಲ, ದೀಪದ ಬತ್ತಿ ನಿಮಗೆ ಹಚ್ಚಲಿಕ್ಕಿಲ್ಲ, ಆಯಿತಾ. ನಿಮಗೆ ಈ ಕೆಲಸ ಮಾಡಬೇಕಾದ್ರೆ ದೀಪದ ಬತ್ತಿ ಹಚ್ಚಲಿಕ್ಕಿಲ್ಲ, ಕರ್ಪೂರನೇ ಹಚ್ಚಬೇಕು. ಯಾಕಂತೇಳಿದರೆ ನಾವು ದೇವರಿಗೆ ಆರತಿ ಎಲ್ಲ ಮಾಡುವಾಗ ನೋಡಿ ಕರ್ಪೂರ ಶ್ರೇಷ್ಠ ಅಂತ ಹೇಳ್ಕೊಂಡು ಹೇಳ್ತಾರೆ, ದೇವರಿಗೆ ತುಂಬ ಇಷ್ಟ, ಅದರದ್ದು ಪರಿಮಳ ಕೂಡ ಅಷ್ಟೇ ದೇವರಿಗೆ ತುಂಬ ಇಷ್ಟ. ನೀವು ಕರ್ಪೂರದಲ್ಲಿ ಆರತಿ ಮಾಡಿದ್ರೆ ಉಂಟಲ್ಲ, ನಿಮಗೆ ಆಸೆ ಎಲ್ಲ ಬೇಗ ನೆರವೇರ್ತದೆ. ಆ ಕಾರಣಕ್ಕೆ ಕರ್ಪೂರದ ಘಮ ಅಂದರೆ ಮಹಾಲಕ್ಷ್ಮಿಗಾಗಲಿ ಯಾವ ದೇವರಿಗಾದರೂ ಇಷ್ಟ. ಆ ಕಾರಣಕ್ಕೆ ಎಂತ ಮಾಡಿದರೆ ಒಂದೇ ಒಂದು ಕರ್ಪೂರವನ್ನು ಆ ಪ್ಲೇಟ್ ಅಥವಾ ನೀವು ನಿಮ್ಮ ಹತ್ರ ಉಂಟಲ್ಲ ಯಾವುದು ಹಣತೆಯಲ್ಲಾದರೂ ಇಟ್ಟು ಅದರಲ್ಲಿ ನೀವು ಬರ್ದಿದ್ದೀರಿ ನೋಡಿ, ಇನ್ನೊಂದು ಎಲೆಯಲ್ಲಿ ಬರ್ದಿರಿ ನೋಡಿ, ಅದರಲ್ಲಿ ಚಂದ ಮಾಡಿ ಸುಡಬೇಕು, ಆಯಿತಾ. ಸುಟ್ಟಾದ ನಂತರ ಎಂತ ಮಾಡಬೇಕು ಅಂತ ಹೇಳಿದ್ರೆ ಒಂದು ಚೂರು ಕೂಡ ಉಳಿಬಾರ್ದು, ಫುಲ್ ಸುಡಿ. ಸುಟ್ಟಾದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ ಆ ಬೂದಿಯನ್ನೆಲ್ಲ ಉಂಟಲ್ಲ, ಆ ಬೂದಿಯನ್ನೆಲ್ಲ ಹಿಡ್ಕೊಂಡು ನೀವು ನಿಮ್ಮ ಮನೆ ಒಂದು ವೇಳೆ ಇದು ಟ್ಯಾರಿಸ್ ಮೇಲಿದ್ದರೆ, ಹಂಚಿನ ಮನೆ ಆದರೆ ನೆಲದಲ್ಲೇ ಮಾಡ್ಬೋದು, ನಿಮ್ಮ ಮನೆಯ ಅಂಗಳಕ್ಕೆ ತಗೊಂಡು ಹೋಗ್ಬೋದು. ಇಲ್ಲ ನಿಮ್ಮದು ಮನೆಯಲ್ಲಿ ಅಂದರೆ ನೀವು ಅಪಾರ್ಟ್ಮೆಂಟಲ್ಲಿ ಇದ್ದೀರಾ ಅಥವಾ ನಾವೀಗ ಈ ಬೆಂಗಳೂರಲ್ಲೆಲ್ಲ ಇರ್ತೇವೆ ನೋಡಿ, ಆ ಥರದ್ರಲ್ಲಿ ಇದ್ದೀರಾ ಅಂತ ಹೇಳ್ಕೊಂಡಾದರೆ ನಿಮ್ಮ ಮನೆಯ ಟಾಪ್ಗೆ ಹೋಗಿ, ಮೇಲ್ಗಡೆಗೆ ಹೋಗಿ ಎಂತ ಮಾಡಿ ಅಂತ ಹೇಳಿದರೆ ಆ ಬೂದಿ ಉಂಟಲ್ಲ, ಇದು ಬೆಳಗಿನ ಸಮಯದಲ್ಲಿ ಮಾಡಲಿಕ್ಕೆ ಆ ಬೂದಿಯನ್ನು ಉಂಟಲ್ಲ ಎಂತ ಮಾಡಿ ಅಂತ ಹೇಳಿದರೆ ಮೇಲ್ಗಡೆಯಿಂದ ಹೀಗೆ ಹಿಡ್ಕೊಂಡು ನೋಡಿ, ಹೀಗೆ ಹಿಡ್ಕೊಂಡು ಆ ಬೂದಿಯನ್ನು ಕೈಯಲ್ಲಿ ಹಿಡ್ಕೊಂಡು ದೇವರ ಹತ್ರ ನೀವು ಹೇಳಬೇಕು ಏನಂತ ಹೇಳಿದರೆ, ನನಗೆ ಖಂಡಿತ ನಾನು ಎಣಿಸಿದ್ದು ನೆರವೇರ್ತದೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಒಂಥರ ಖುಷಿ ಹಿಡ್ಕೊಂಡು ಒಂದು 5 ನಿಮಿಷ ಕೂಡ ಬೇಡ್ಕೊಂಡ್ರು ಕೂಡ ಪರವಾಗಿಲ್ಲ, ಆಯಿತಾ. 5 ನಿಮಿಷ ಬೇಕಾದರೆ ಬೇಡ್ಕೊಳ್ಳಿ, ಎಂತ ಆಗೋದಿಲ್ಲ, ಆಯಿತಾ. ದೇವರ ಹತ್ರ ನೀವು ಅರ್ಧ ಗಂಟೆ ಮಾತಾಡಿದ್ರು ಕೂಡ ಪರವಾಗಿಲ್ಲ, 1 ಗಂಟೆ ಬೇಕಾದರೂ ಮಾತಾಡಿದ್ರು ಪರವಾಗಿಲ್ಲ. ಬೇರೆ ಮನುಷ್ಯರ ಹತ್ರ ಮಾತಾಡಲಿಕ್ಕೆ ಹೋಗ್ಬಾರ್ದು ಗಂಟೆಗಟ್ಟಲೆ, ಆಮೇಲೆ ನಿಷ್ಠುರ ಆಗ್ತದೆ. ದೇವ್ರ ಹತ್ರ ನೀವು ಗಂಟೆಗಟ್ಟಲೆ ಮಾತಾಡಿದ್ರು ಕೂಡ ಎಂಥ ಸಹ ತೊಂದರೆ ಆಗೋದಿಲ್ಲ, ಆಯಿತಾ. ಕೈಯಲ್ಲಿ ಹಿಡ್ಕೊಂಡು ನೀವು ದೇವ್ರ ಹತ್ರ ಹೀಗೆ ಬೇಡ್ಕೋಬೇಕು. ಅಂದರೆ ಇದು ನನಗೆ ನಂದು ಆಸೆ, ಈ ಥರ ಆಸೆ ಉಂಟು, ತುಂಬ ವರ್ಷದಿಂದ ನನಗೆ ಈ ಆಸೆ ಉಂಟು, ನೆರವೇರಲಿಲ್ಲ, ಈ ವರ್ಷ ಆದರೂ ನನಗೆ ನೆರವೇರ್ತದೆ ಅಂತ ಹೇಳ್ಕೊಂಡು ನಂಬಿಕೆ ಉಂಟು ಅಂತ ಹೇಳ್ಕೊಂಡು ನೀವು ಅಂಗಳದಲ್ಲಾದರೂ ಅಂಗಳ ಅಥವಾ ನೀವು ಮೇಲ್ಗಡೆ ಸ್ಲ್ಯಾಬ್ ಮೇಲೆ ಹೋಗಿ ಬೇಕಾದರೆ ಅದನ್ನು ಉಫ್ ಅಂತ ಹೇಳ್ಕೊಂಡು ಗಾಳಿಯಲ್ಲಿ ಹಾರಲಿಕ್ಕೆ ಬಿಡಬೇಕು, ಆಯಿತಾ. ಉಫ್ ಅಂತ ಹೇಳ್ಕೊಂಡು ಮಾಡಿದರೆ ಅದೆಂತಾಗ್ತದೆ ಅಂತ ಹೇಳಿದರೆ ಗಾಳಿಯಲ್ಲಿ ಹರಡಿ ಉಂಟಲ್ಲ, ಆ ಇದು ಅಂದರೆ ಪಲಾವ್ ಎಲೆದು ಇದು ಉಂಟಲ್ಲ, ಅದೆಲ್ಲ ಗಾಳಿಯಲ್ಲಿ ಸೇರಿಕೊಂಡು ಆ ನಿಮ್ಮ ಮಾತನ್ನು ಅಂದರೆ ನೀವು ಎಂತ ಎಣಿಸ್ಕೊಂಡಿದ್ದೀರ ನೋಡಿ, ಅದೆಲ್ಲ ದೇವರ ಹತ್ರ ಹೋಗ್ತದೆ, ಆಯಿತಾ. ನಿಮಗೆ ಯೂನಿವರ್ಸ್ಗೆ ಅದು ಸೇರ್ಕೊಳ್ತದೆ. ಸೇರ್ಕೊಂಡು ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ದೇವರು ನಿಮ್ಮ ಆಸೆಯನ್ನು ಈಡೇರಿಸ್ತಾರೆ. ಮತ್ತೊಂದು ಎಲೆ ಉಂಟಲ್ಲ, ನಾನು ಹೇಳಿದೆ ನೋಡಿ, ಇದು ಬಾಕ್ಸಲ್ಲಿ ಇಟ್ಟಿದ್ದು, ಆ ಬಾಕ್ಸಲ್ಲಿದ್ದ ಎಲೆ ಉಂಟಲ್ಲ ಹಾಗೆ ಇರಲಿ, ಆಯಿತಾ. ನೀವು ಈ ಒಂದು ಎಲೆಯನ್ನು ಸುಟ್ಟಿದ್ರಲ್ಲ, ಸುಟ್ಟು ಮೇಲ್ಗಡೆ ಇದು ಮಾಡಿದ್ರಲ್ವಾ, ಈ ಎಲೆಯಲ್ಲಿರುವ ಈ ಬಾಕ್ಸಲ್ಲಿ ಬರ್ದಿರೋದನ್ನು ಉಂಟಲ್ಲ, ಅಥವಾ ಈ ಥರದಲ್ಲಿ ಹಾಕಿಟ್ಟಿದ್ದೀರ ನೋಡಿ, ಅದನ್ನು ಸುಡಲಿಕ್ಕೆ ಹೋಗ್ಲಿಕ್ಕಿಲ್ಲ. ನಿಮ್ಮ ಆಸೆ ಈಡೇರುವ ತನಕ ಆ ಬಾಕ್ಸಲ್ಲಿ ಹಾಗೆ ಇರಲಿ. ವರ್ಷದೊಳಗೆ ಖಂಡಿತ ಈಡೇರ್ತದೆ. ನೀವು ಮನಸ್ಪೂರ್ವಕವಾಗಿ ದೇವರ ಹತ್ರ ಬೇಡ್ಕೊಂಡ್ರೆ ಉಂಟಲ್ಲ, 100% ನಿಮ್ಮ ಆಸೆ ಈಡೇರ್ತದೆ. ಆಮೇಲೆ ಎಂತ ಮಾಡಿ ಅಂತ ಹೇಳಿದ್ರೆ, ನಿಮಗೆ ಆಸೆ ಇವಾಗ ನಿಮಗೆ ಮದುವೆ ಆಗಬೇಕು ಅಂತ ಆಸೆ ಇದೆ ಅಂತ ಹೇಳ್ಕೊಂಡು ಮದುವೆ ಆಗಬೇಕು ಅಂತ ಬರೆದು ಇದರೊಳಗೆ ಇಟ್ಟಿದ್ದೀರ ನೋಡಿ, ಮದುವೆ ಆದ ನಂತರ ಆಯಿತಾ, ಮದುವೆ ಆಗೋಕ್ಕಿಂತ ಮುಂಚೆ ಅಲ್ಲ, ಹುಡುಗಿ ಸೆಟ್ ಆದ ಕೂಡಲೇ ಹುಡುಗ ಸೆಟ್ ಆದ ಕೂಡಲೇ ಅಲ್ಲ, ಮದುವೆ ಎಲ್ಲ ಆದ ನಂತರ ಎಂತ ಮಾಡಿ ಅಂತ ಹೇಳಿದ್ರೆ, ಇದರಿಂದ ಎಲೆ ತೆಗೆದು, ಆ ಥರ ಸಾಲ ಇದ್ದರೆ ಸಾಲ ಫುಲ್ ಕ್ಲೋಸ್ ಆದ ನಂತರ, ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡಿದ್ರೆ ಮನೆಯೆಲ್ಲ ಕಟ್ಟಿ ಆದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ಈ ಎಲೆಯನ್ನು ತೆಗೆದು ಉಂಟಲ್ಲ, ಈ ನಿಮ್ಮದು ಆಸೆ ಈಡೇರಿದೆ ಅಲ್ವಾ, ಈ ಎಲೆಯನ್ನು ತೆಗೆದು ಪುನಃ ಎಂತ ಮಾಡಬೇಕು ಅಂತ ಹೇಳಿದ್ರೆ ಕರ್ಪೂರದಲ್ಲೇ ಸುಡಬೇಕು ಆಯಿತಾ. ಕರ್ಪೂರದಲ್ಲಿ ಸುಟ್ಟು ನೀನು ನನಗೆ ನನ್ನ ಆಸೆಯನ್ನು ಈಡೇರಿಸಿದ್ದೀಯಾ ಅಂತ ಹೇಳ್ಕೊಂಡು, ಸೇಮ್ ನಾನು ಅವಾಗ ಹೇಳಿದೆ ನೋಡಿ, ಮೇಲ್ಗಡೆ ಹೋಗಿ ನನ್ನ ಆಸೆ ಈಡೇರಿಸಿದ್ದೀಯಾ, ನನಗೆ ಖುಷಿ ಆಯಿತು, ತುಂಬ ಖುಷಿ ಆಯಿತು, ನಾನು ಎಣಿಸಿದ್ದು ಆಗಿದೆ ಅಂತ ಹೇಳ್ಕೊಂಡು ಆ ಬೂದಿಯನ್ನು ಕೂಡ ಹೀಗೆ ಇಟ್ಕೊಂಡು ಗಾಳಿಗೆ ಬಿಟ್ಟು ಬಿಟ್ಟರೆ ಉಂಟಲ್ಲ, ನಿಮ್ಮ ಮಾತು ಉಂಟಲ್ಲ ದೇವರಿಗೆ ಹೋಗ್ತದೆ ಆಯಿತಾ, ದೇವರಿಗೆ ಹೋಗ್ತದೆ. ಆವಾಗ ಗೊತ್ತಾಗ್ತದೆ ದೇವರಿಗೆ, ನಿಮ್ಮ ಆಸೆ ಈಡೇರಿದೆ ಅಂತ. ಅದೇ ರೀತಿಯಲ್ಲಿ ನೀವು ಪುನಃ ಬೇಕಾದರೆ ನೆಕ್ಸ್ಟ್ ಗೌರಿ ಹಬ್ಬದ ದಿವಸ ಉಂಟಲ್ಲ, ಪುನಃ ಇನ್ನೊಂದು ಬಾಕ್ಸಲ್ಲಿ ಅಂದರೆ ಇನ್ನೊಂದು ನಿಮ್ಮ ಆಸೆ ಅಂತ ಉಂಟು ನೋಡಿ, ತುಂಬ ಜಾಸ್ತಿ ಎಷ್ಟು ಕಷ್ಟಪಟ್ಟರು ಆಗ್ತಾ ಇಲ್ಲ ಅಂತ ಹೇಳ್ಕೊಂಡಿದ್ರೆ ಮಾತ್ರ ಆಸೆಯನ್ನು ಬರೀಲಿಕ್ಕೆ ಹೋಗ್ಬೇಡಿ. ಮತ್ತು ಬರೀಲಿ, ಮತ್ತು ಚಿಕ್ಕ ಪುಟ್ಟದೆಲ್ಲ ಆಸೆ ಎಲ್ಲ ಬರೆದ್ರೆ ಪ್ರಯೋಜನ ಇಲ್ಲ. ಯಾಕಂತ ಹೇಳಿದ್ರೆ ಚಿಕ್ಕ ಪುಟ್ಟ ನಾವು ಸ್ವಲ್ಪ ಕಷ್ಟಪಟ್ಟರೆ ನಮಗೆ ಆಗ್ತದೆ ಆಯಿತಾ. ಈ ದೊಡ್ಡ ದೊಡ್ಡ ಸಮಸ್ಯೆಗಳುಂಟಲ್ಲ, ನಾವು ಕಷ್ಟಪಟ್ಟರು ಕೂಡ ಆಗೋದಿಲ್ಲ. ಈ ಹುಡುಗಿದಾಗಲಿ ಅಥವಾ ಮನೆ ಕಟ್ಟೋದಾಗಲಿ, ಜಾಗ ತಗೊಳ್ಳೋದಾಗಲಿ ಅಥವಾ ಸಾಲ ತೀರಿಸೋದಾಗಲಿ, ಅದೆಲ್ಲ ಸ್ವಲ್ಪ ಕಷ್ಟಪಟ್ಟರು ಕೂಡ ಆಗೋದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು. ಮತ್ತು ಚಿಕ್ಕ ಪುಟ್ಟ ಆಸೆ ಎಲ್ಲ ಬರೀಲಿಕ್ಕೆ ಬಿಡಿ. ಬರೆಯುವಾಗ ಉಂಟಲ್ಲ, ನೀವು ದೇವರ ಹತ್ರ ಹೇಗೋ ಕೇಳ್ತಿರಲ್ಲ, ನಿಮಗೆ ಯಾವುದು ದೊಡ್ಡ ಸಮಸ್ಯೆ ಉಂಟು ನೋಡಿ, ಆ ಸಮಸ್ಯೆಯನ್ನು ಬರೀರಿ. ಯಾವಾಗ ನೋಡಿ ನಿಮಗೆ ವರ್ಷದೊಳಗೆ 100% ನೆರವೇರ್ತದೆ ಅಂತ ಹೇಳ್ಕೊಂಡು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಗೌರಿ ಹಬ್ಬದ ದಿವಸ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವಾಗ ಗಣೇಶ ಹಬ್ಬ ದಿವಸ ಕೂಡ ನಾನು ಒಂದು ಹೇಳಿಕೊಡ್ತೇನೆ. ಏನಂತ ಹೇಳಿದ್ರೆ, ನಿಮಗೆ ಒಡವೆ ತಗೊಳ್ಳಿಕ್ಕೆ ಆಸೆ ಉಂಟಲ್ವಾ, ಒಡವೆ ತಗೊಳ್ಬೇಕು ಅಂತ ಹೇಳ್ಕೊಂಡು ಹೇಳಿದ್ರು ಕೂಡ ಒಡವೆ ತಗೊಳ್ಳಿಕ್ಕೆ ಆಗುದಿಲ್ಲ. ಅಥವಾ ನಿಮ್ಮ ಒಡವೆ ಬ್ಯಾಂಕಲ್ಲಿ ಉಂಟು ಅಂತ ಹೇಳಿದ್ರೆ ಗಣೇಶ ಹಬ್ಬ ದಿವಸ ಒಂದು ಕೆಲಸ ಮಾಡ್ಬೋದು. ಅದರಿಂದ ನಿಮ್ಮದು 100% ನಿಮಗೆ ಹೊಸ ಒಡವೆ ತಗೊಳ್ಳಿಕ್ಕೆ ಆಗ್ತದೆ, ಮತ್ತು ಬ್ಯಾಂಕಲ್ಲಿದ್ದ ಒಡವೆಯನ್ನು ಬಿಡಿಸ್ಕೊಂಡು ಬರ್ಲಿಕ್ಕೆ ಆಗ್ತದೆ. ಅದರದ್ದು ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿ ನಾಳೆ ಅಥವಾ ನಾಡ್ದಲ್ಲಿ ಹಾಕ್ತೇನೆ. ಅಂದರೆ ನಿಮಗೆ ಗಣೇಶ ಹಬ್ಬದಕ್ಕಿಂತ ಮುಂಚೆ ಹಾಕ್ತೇನೆ. ಆವಾಗ ನೋಡಿ, ಅದನ್ನು ಮಾಡಿದರೆ ನಿಮಗೆ 100% ಒಡವೆ ತಗೊಳ್ಳಿಕ್ಕೆ ಆಗ್ತದೆ. ಜೊತೆಗೆ ಅಂದರೆ ನಿಮಗೆ ಒಂದು ವರ್ಷದಲ್ಲಿ 2 ಅಥವಾ 3 ಸಲ ಬೇಕಾದರೂ ಒಡವೆ ತಗೋಬಹುದು. ಇಲ್ಲ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ ಒಂದು ಒಡವೆ ಆದರೂ ತಗೋಬಹುದು, ಆ ಥರ ಆಗ್ತದೆ. ಮತ್ತು ನಿಮ್ಮ ಬ್ಯಾಂಕಲ್ಲಿ ಎಷ್ಟು ವರ್ಷದಿಂದ ಬಿದ್ದಿರುವ ಬ್ಯಾಂಕಲ್ಲಿ ಬಿದ್ದಿರುವ ಒಡವೆಯನ್ನು ಕೂಡ ಬಿಡಿಸ್ಕೊಂಡು ಬರ್ಲಿಕ್ಕಾಗ್ತದೆ. ಅದ್ರದ್ದು ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ರೆ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.